Sir Anirudh sir, ಒಂದು ಇವತ್ತಿನ ವಿದ್ಯಮಾನಕ್ಕೆ ಒಂದು ಕ್ವಶನ್. ಈ ಸಿನಿಮಾ ಕತೆ ನೋಡ್ಬೇಕಾದ್ರೆ ಇವತ್ತಿನ ನಡೀತಾ ಇರೋ ಬೆಳವಣಿಗೆಗಳು ಸ್ವಲ್ಪ ಕನೆಕ್ಟ್ ಆಗಿದ್ದ ರೀತಿ ಅನ್ನಿಸ್ತು ನನಗೂ, ಜೊತೆ ನಮ್ಮಂತ ಪತ್ರಕರ್ತರಿಗೆ. ಅದಕ್ಕೆಲ್ಲಾದ್ರೂ ಹೇಳಕ್ ಬಯಸ್ತೀರಾ ಅಂತ ಇವತ್ತಿನ ಆಗ್ತಿರೋ ದೊಡ್ಡ ದೊಡ್ಡ ಬೆಳವಣಿಗೆ ವಿಚಾರವಾಗಿ ಗೊತ್ತಿದೆ ನಿಮ್ಗೆ ಆ ವಿಚಾರ ಏನು ಎತ್ತ ಅಂತ ಹೇಳಿ. ಹಾಗಾಗಿ
ಅದು ನ್ಯಾಯಾಲಯ ತೀರ್ಪು ಕೊಡುತ್ತೆ, ಅವರು ನಿರ್ಧಾರ, ಅವ್ರದ್ದು ನಿರ್ಣಯ ಏನಿದೆ ಅದು ನ್ಯಾಯಾಲಯ ಕೊಡುತ್ತೆ. ಹಾಗಾಗಿ ಅದರ ಬಗ್ಗೆ ನಾವು ಈಗೇನು ಮಾತಾಡೋಣ ಹೇಳಿ.
ಸರ್, ಸಹ ನಟನಾಗಿ ಇಂಡಸ್ಟ್ರಿಯಲ್ ಓವರ್ ಆಗಿ
ಆದರೆ ಅಲ್ಲ, ತುಂಬ ಬೇಜಾರಿದೆ, ತುಂಬ ದುಃಖ ಇದೆ, ಸಂಕಟ ಆಗ್ತಿದೆ. ಒಂದು ಈ ಥರದ್ದು ಸಹ ಕಲಾವಿದರು ಸಹ ಕಲಾವಿದರು ಅದ ಅವ್ರ ಬಗ್ಗೆ ಈ ಥರದ್ದೆಲ್ಲ ಮಾತುಗಳು ಬರ್ತಾ ಇರೋದು ಅದು ತುಂಬ ಬೇಜಾರಿದೆ. ಅದರ ಜೊತೆಗೆ ಆ ವ್ಯಕ್ತಿ ಯಾರು ಸತ್ತಿದ್ದಾರೆ, ಆ ವ್ಯಕ್ತಿ ಅವರ ಕುಟುಂಬ, ಅವ್ರ ಬಗ್ಗೆ ಯೋಚನೆ ಮಾಡಿದಾಗ, ಅವರ ಅವರ ಸಂದರ್ಶನಗಳನ್ನು ಕೇಳಿದಾಗ ಅದು ತುಂಬಾ ಸಂಕಟ ಆಗುತ್ತೆ. ನ್ಯಾಯ ಸಿಗಬೇಕು ಅಷ್ಟೇ. ಅದು ನ್ಯಾಯಾಲಯದಲ್ಲಿದೆ, ಅದು ಅವರೇ ತೀರ್ಪು ಕೊಡಬೇಕು.
ಸರ್, ನೀವೇನೋ ಭೇಟಿ ಮಾಡುವಂತ ಮಾತಾಡುವಂಥದ್ದು ಆಗಿತ್ತು ಸರ್ ಇತ್ತೀಚಿನ ದಿನಗಳಲ್ಲಿ, ಈ ಘಟನೆಕ್ಕಿಂತ ಮುಂಚೆ ಭೇಟಿ ಆಗಿದ್ದು ಮಾತಾಡಿದ್ದು ಆ ಥರ?
ಇಲ್ಲ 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 ಇಲ್ಲ.
ಎಸ್, ನಾಯಕಿಯಾಗಿ ನಿಜಕ್ಕೂ ಖುಷಿ ಕೊಡುವಂತ ವಿಚಾರ, ನಿಮ್ಮ ಆಕ್ಟಿಂಗ್ ವೈಸ್ ಕೂಡ ತುಂಬಾ ಇಂಪ್ರೂವ್ಮೆಂಟ್.
ಬನ್ನಿ. Thank you.
ಅದರಲ್ಲೂ ಅನಿರುದ್ಧ್ ಸರ್ ಅಂತ ಒಬ್ಬ ನಟನ ಜೊತೆ, ಹಿರಿಯ ನಟನ ಜೊತೆ, ಸೀನಿಯರ್ ಆರ್ಟಿಸ್ಟ್ ಅವರು ಕೂಡ. ಸೊ ಹೇಗಿತ್ತು ಓವರ್ ಆಲ್ ಎಕ್ಸ್ಪೀರಿಯನ್ಸ್?
ತುಂಬಾ ಚೆನ್ನಾಗಿತ್ತು. ಆಕ್ಚುಲಿ ಅನಿರುದ್ಧ್ ಸರ್ ನಾನು ಸ್ವಲ್ಪ ವರ್ಕ್ಶಾಪ್ ಮಾಡಿದೆ ಸೆಟ್ ಅಲ್ಲಿ. So and sir is also a very lively person, so ತುಂಬಾ ಈಸಿ ಆಗಿತ್ತು ವರ್ಕ್ ಮಾಡೋಕ್ಕೆ. ತುಂಬಾ ಖುಷಿ ಕೂಡ ಇತ್ತು. It was sharing screen space with him. ಅವ್ರಿಗೊಂದು ಅವ್ರದ್ದೇ ಒಂದು ಫ್ಯಾನ್ ಬೇಸ್ ಇದೆ, so to share screen space with him was very good.
ಅದೇ ಓವರ್ ಆಲ್ ಶೂಟಿಂಗ್ ಡ್ಯೂರೇಷನ್ ಟೈಮಲ್ಲಿ ಈ ಈ ಸೀನು ಅಥವಾ ಈ ತರ ಸಮ- ಸಮಸ್ಯೆ ಆಯ್ತು, ಕಷ್ಟ ಆಯ್ತು ಅನ್ಸಿದ್ದು ನಿಮ್ಗೆ ಎಲ್ಲಾದ್ರೂ ಇಡೀ
ಕಷ್ಟ ಆ ಥರ ಏನಿರಲಿಲ್ಲ, ಎಂಜಾಯ್ ಮಾಡಿದ್ವಿ.
ಓವರ್ ಆಲ್ ಎಂಜಾಯ್ ಮಾಡಿದ್ರು?
ಆಕ್ಚುಲಿ ನಮ್ದು ಲಾಸ್ಟ್ ಸ್ಕೆಡ್ಯೂಲ್ ಉಡುಪಿನಲ್ಲಿ ಮಾಡುವಾಗ ತುಂಬಾ ಇಷ್ಟ ಆಯ್ತು.
ಎಸ್ ಸರ್,
ಯಾ,
ಬಹುಶಃ ಎಲ್ಲಾ ತರದ ಹುಡುಗರಿಗೂ ನಿಮ್ ತರ ಹುಡುಗಿನೇ ಸಿಗ್ಬೇಕು ಅನ್ಸುತ್ತೆ.
<laughs> ಜಸ್ಟ್ ಪಿನ್ ಕೋಡ್ ಕೊಡ್ಬೇಕು ಅಷ್ಟೇ. ಲಾಕರ್ ನಂಬರ್, ನೋ ಲಾಕರ್ ನಂಬರ್ ಸಾಕು ಅಷ್ಟೇ.
ಫೋನ್ ನಂಬರ್ ಕೊಡ್.
Then I'll be happiest.
ಆ ಮೊದಲನೇ ಫಸ್ಟ್ ಡೇ ಫಸ್ಟ್ ಶೋ ಫ್ಯಾನ್ಸ್ಗಳ ಜೊತೆ ಕೂತ್ಕೊಂಡು ನೋಡೋ ಎಕ್ಸ್ಪೀರಿಯನ್ಸ್ ಅದು ನನಗೆ ಗೂಸ್ ಬಂಪ್ಸ್ ಆಗುತ್ತೆ. I love, ನಾನು ಎಲ್ಲ ಚಿತ್ರ ಮಾಡಿರೋದ್ರಲ್ಲೂ ಅಷ್ಟೇ, ನಾನು ಫಸ್ಟ್ ಡೇ ಫಸ್ಟ್ ಶೋ ನೋಡೇ ನೋಡ್ತೀನಿ. ಎಲ್ಲಿ ರಿಯಾಕ್ಟ್ ಮಾಡ್ತಾರೆ, ಎಲ್ಲಿ ಕಾಮಿಡಿ ನಗ್ತಾರೆ, ಸೊ ಅದೆಲ್ಲ ಗೊತ್ತಾಗುತ್ತೆ. And I really it's a blast. ಆ ಹಿಂದಿಂದ ಕಾಮೆಂಟ್ಸ್ ಬರೋದು, ಇಲ್ಲಾಂದರೆ ನಾವೆಲ್ಲ ಮಲ್ಟಿಪ್ಲೆಕ್ಸಲ್ಲಿ ಕೂತ್ಕೊಂಡು ಎಲ್ಲರೂ ಕ್ವೈಟಾಗಿ ಮೂವಿ ನೋಡ್ತಾ ಇರ್ತಾರೆ, ಇಲ್ಲಿ ವಿಷಲ್ ಹೊಡೆಯೋದು ಅದೆಲ್ಲ. So it is super.
ಎಷ್ಟು ಡೈಲಾಗ್ ಹೇಳ್ತೀರಾ, ಸರ್ಗೂ ಅರ್ಥ ಆಗಿಲ್ಲ, ನಮಗೂ ಅರ್ಥ ಆಗಿಲ್ಲ, ಅದೇನು
ವಿಕಿ ಜೊತೆ ಸೇರ್ಕೊಂಡು ಇಷ್ಟೆಲ್ಲ ನೀವು ಮಾಡ್ತೀರಾ ಅಂತ ನಂಗೆ ಗೊತ್ತಿರಲಿಲ್ಲ.
ಅದು ಗೊತ್ತಿರಲ್ಲ ಅನ್ನೋದು ಮಾತ್ರ ಕೇಳಿಸ್ತು. ಅದೇ ಡೈಲಾಗ್ ಇದು.
ಹಾಂ, ಅದೇ ಡೈಲಾಗ್ ಆ್ಯಕ್ಚುಲಿ, ಅದು ಮತ್ತೆ ರಿಪೀಟ್ ಮಾಡ್ತೀನಿ. ಬಟ್ ಅದು ಒಂಥರ ನಾವು ಇಂಪ್ರೊವೈಸ್ ಮಾಡ್ಕೊಂಡಿದ್ದು ಆನ್ ಸೆಟ್, ಯಾರಿಗೆ ಅರ್ಥ ಆಗಬಾರ್ದು ಅಂತ.
ಎಸ್,
ಬಟ್ ಅದು ತುಂಬ ಕಾಮಿಡಿ ಆಗಿದೆ, ತುಂಬ ಚೆನ್ನಾಗಿ.
ಬಟ್ ಅದು ಹುಡುಗಿರ ಮಾತು ಯಾರಿಗೂ ಅರ್ಥನೇ ಆಗಿಲ್ಲ.
ಅಲ್ಲ, ನೀವು ಕಾಟ ಕೊಡ್ತೀರಾ ಅಂತ ಗೊತ್ತಿತ್ತು, ಬಟ್ ಈ ತರದ್ ಕಾಟ ಕೊಡ್ತೀರಾ ಅಂತ ಎಕ್ಸ್ಪೆಕ್ಟ್ ಕೂಡ ಮಾಡಿರ್ಲಿಲ್ಲ.
ನಾನು ಎಕ್ಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಈಸಿಯಾಗಿ ಜನರನ್ನ ಕೊಲ್ಕೊಂಡು ಹಲೋ ಬಂದು ನಂಗೆ ಹೆಲ್ಪ್ ಮಾಡು ಅಂತೆಲ್ಲ ಹೇಳ್ತೀನಿ ಅಂತ. So it was fun doing this character, ತುಂಬ ಖುಷಿ ಆಯಿತು.
ಸೊ.
ಇನ್ಫ್ಯಾಕ್ಟ್ ಸಿನಿಮಾದಲ್ಲಿ ನೀವೇ ವಿಲನ್, ಪಾಪ ಅವ್ರನ್ನ ಆಟ ಆಡಿಸ್ಕೊತೀರ, ಕೊನೆಗೆ ಅವರು ನಿಮ್ಮನ್ನು ಹಿಡಿದಾಕ್ತಾರೆ. ಸೊ ಫನ್ನಿ ಆಗಿತ್ತು. Yes result ma'am.
Funny villain.
Yes.